Mohan Das Pai ಅವರು ಪ್ರಾಮಿನೆಂಟಾಗೆ ವಾಯ್ಸ್ ಔಟ್ ಮಾಡ್ತಾ ಇದ್ದಾರೆ. ಜೊತೆಯಲ್ಲಿ ಕಿರಣ್ ಮಜುಮ್ದಾರ್ ಶಾ ಅವರು, ಮೇಡಮ್ ಅವರು, ಅವರು ಕೂಡ she is been a prominent voice on this issue. ಇವತ್ತು ಅವ್ರು ಯಾರು ಕೂಡ ಅವ್ರ ಮನೆ ಕೆಲಸ ಕೇಳ್ತಾ ಇಲ್ಲ. ಇಲ್ಲಿ ಸರ್ಕಾರದ ಹತ್ರ ಅವ್ರು ಯಾವುದೋ ಮನೆ ಕೆಲಸಕ್ಕೆ ಹೋಗಿರೋವಂಥದ್ದಲ್ಲ, ಇದು ಸಾರ್ವಜನಿಕರ ಕೆಲಸ. ಸಾರ್ವಜನಿಕರಿಗೆ ತೊಂದರೆ ಆಗಬೇಕಾದಂಥ ಸಂದರ್ಭದಲ್ಲಿ, ಸಮಸ್ಯೆ ಉಂಟಾದಂಥ ಸಂದರ್ಭದಲ್ಲಿ ರಾಜಕೀಯ ಪಕ್ಷಗಳಿಗಷ್ಟೇ ಇಲ್ಲಿ ಜವಾಬ್ದಾರಿ ಇಲ್ಲ,
ಸಾರ್ವಜನಿಕರು
ಎಲ್ರಿಗೂ ಕೂಡ ಜವಾಬ್ದಾರಿ ಇದೆ. ಜವಾಬ್ದಾರಿಯನ್ನು ಮೆರೆದಿದ್ದಾರೆ. See today as far as my knowledge, Mohan Das Pai ಅವರು is worth around fifty four billion company. ಅದು ಅವ್ರ ಕಂಪ್ನಿ ಅಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ಯಾರೋ ಸಣ್ಣ ಪುಟ್ಟ ವ್ಯಕ್ತಿಗಳು ಕೂಡ ಇದು ವಾಯ್ಸ್ ಔಟ್ ವಾಯ್ಸ್ ರೇಸ್ ಮಾಡ್ತಾ ಇರೋವಂಥದ್ದಲ್ಲ. ಅವ್ರನ್ನ ನೀವು ಯಾವ ರೀತಿ ಅವರು, ಯಾಕೆಂದರೆ ಉಪಮುಖ್ಯಮಂತ್ರಿಗಳು ಅದೇನೋ ಒಂದ್ಸಲಿ ಟೈಮ್ ಕೊಟ್ಟಿದ್ದು ನಾನು ನೋಡಿದೆ, ಅವ್ರನ್ನ ಹೋಗಿ ಭೇಟಿ ಮಾಡಿದ್ದಾರೆ. ಅದಾದಮೇಲೆ ಅದೇನೋ ಅವ್ರನ್ನ ಕೂರಿಸ್ಕೊಂಡು ಗಡುವು ಕೊಟ್ಟು ಮತ್ತಿನ್ನೊಂದು ಅಷ್ಟು ಆಫೀಸರ್ಸ್ಗೇನೋ ಲಿಂಕಪ್ ಮಾಡಿಕೊಟ್ರು ಅಂತ ಇವೆಲ್ಲ ವಿಷಯ ನಾನು ತಿಳ್ಕೊಂಡೆ. ಬಟ್ ಅದಾದಮೇಲೆ ಯಾವ ರೀತಿ ಆ್ಯಕ್ಷನ್ಸು ಇವತ್ತು ಸ ರಾಜ್ಯ ಸರ್ಕಾರದ ಕಡೆಯಿಂದ ಆಗಿದೆ, ಏನು ಮೂಮೆಂಟ್ಗಳಾಗಿದೆ? ಏನು ಮೂಮೆಂಟ್ಗಳು ಆಗದೆ ಹೋದಾಗ ಸುಮ್ಮನೆ ಬಂದು ಏನೋ ಕೇಳ್ತಾ ಇದ್ದಾರೆ ಟೈಮು, ಕಾಟಾಚಾರಕ್ಕೆ ಟೈಮ್ ಕೊಟ್ಟು ಒಂದು ಫೋಟೋ ಇಡ್ಸ್ಕೊಂಡು ಒಂದು ವೀಡಿಯೋ ಮಾಡಿಸ್ಕೊಂಡು ಅದನ್ನೇ ಒಂದು ಪ್ರಚಾರದ ಮೆಟೀರಿಯಲ್ ಆಗಿ ಇಟ್ಕೊಂಡು ಹೋಗ್ತಕ್ಕಂಥದ್ದಾದರೆ ಮತ್ತು ಇದನ್ನು ಸರಿಪಡಿಸೋ ಅಂಥವ್ರು ಯಾರು?
ಯಾರನ್ನು ಕೇಳಬೇಕು?
ಈಗ ನಮ್ಮೆಲ್ಲರದ್ದು ಜವಾಬ್ದಾರಿ ಇದೆ ಇದರಲ್ಲಿ. ಇದನ್ನು ನಾವು ರಾಜಕಾರಣ ಬೆರೆಸ್ತಕ್ಕಂಥದ್ದಕ್ಕೆ ಬೇರೆ ಬೇರೆ ವಿಷಯಗಳಿದೆ, ರಾಜಕಾರಣ ಮಾಡೋಣ. ಬಟ್ ಬೆಂಗಳೂರು ನಗರಕ್ಕೆ ಆಗ್ತಾ ಇರ್ತಕ್ಕಂಥ ಅನ್ಯಾಯ, ಬೆಂಗಳೂರಿನ ನಾಗರಿಕರು ಪ್ರತಿನಿತ್ಯ ಅನುಭವಿಸ್ತಾ ಇರ್ತಕ್ಕಂಥ ಯಾತನೆಗೆ ಇವತ್ತು ನಮ್ಮೆಲ್ಲರದ್ದು ಜವಾಬ್ದಾರಿ ಇದೆ. ನಾವು ಕೂಡ ಬೆಂಗಳೂರಿನ ನಾಗರಿಕರೇ ಇವತ್ತು ಪ್ರಶ್ನೆ ಮಾಡಬೇಕಾಗ್ತದೆ. ಇವತ್ತು ನಮ್ಮ ಮಕ್ಳುಗಳು, ನಮ್ಮ ಕುಟುಂಬಸ್ಥರು, ನಿಮ್ಮ ಕುಟುಂಬಸ್ಥರು ಎಲ್ಲ ಹೆಂಗೆ ಓಡಾಡ್ಬೇಕ್ರಿ, ಯಾವ ಥರ ಓಡಾಡ್ತಾರೆ? ಈಗ ನಾನು ಒಂದು ಸಣ್ಣ ಉದಾಹರಣೆ ಕೊಡ್ತೀನಿ. ಯಾಕೆಂದರೆ ನಿನ್ನೆ ಸನ್ಮಾನ್ಯ ಕುಮಾರಣ್ಣ ಅವರು ಒಂದು ಟ್ವೀಟ್ ಮಾಡಿದ್ರು ಬೆಂಗಳೂರು ನಗರಕ್ಕೆ ಸಂಬಂಧಪಟ್ಟಂತೆ. ಮಾನ್ಯ ಉಪಮುಖ್ಯಮಂತ್ರಿಗಳು ಅದಕ್ಕೆ ವಾಪಸ್ಸು ರಿಯಾಕ್ಷನ್ ಕೊಟ್ಟಿದ್ದಾರೆ. ಟ್ವೀಟ್ ಮೂಲಕ ನೀವು ಮಾತಾಡಿದ್ರೆ ಇದು ಏನು ಮಾಡ್ಲಿಕ್ಕಾಗೋದಿಲ್ಲ ಅಂತ ಹೇಳಿದ್ದಾರೆ.
ನಿಮ್ಮ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ಮ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಹಿಟ್ಟು ನಿಮ್ಮ ಮಗುವಿಗೆ ಹಂಡ್ರೆಡ್ ಪರ್ಸೆಂಟ್ ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಹಿಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.